ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari Work and Tailoring Classes. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಸ್ಟೂಡೆಂಟು ಕುಚ್ಚು ಕಲಿತಾ ಇದ್ದಾರೆ. ಅವ್ರಿನ್ನು ಇವಾಗಿನ ಸ್ಟಾರ್ಟಿಂಗ್ ಕಲಿತಾ ಇದ್ದಾರೆ. ಅವರು ಪ್ರಾಕ್ಟಿಕಲ್ ಸ್ಯಾರಿಗೆ ಎರಡು ಕುಚ್ಚುಗಳನ್ನು ಸ್ಯಾರಿಗೆ ಹಾಕಿದ್ದಾರೆ. ಒಂದು ಅವ್ರ ಸ್ಯಾರಿಗೆ ಹಾಕ್ಕೊಂಡಿದ್ದಾರೆ, ಒಂದು ಕಸ್ಟಮರ್ ಸ್ಯಾರಿಗೆ ಹಾಕಿದ್ದಾರೆ. ಯಾವ ರೀತಿ ಹಾಕಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಮುಂದೆ. ನೋಡಿ, ಇವರು ಇವಾಗಿನ ಕಲಿತಾ ಇದ್ದಾರೆ. ಈ ಡಿಸೈನ್ ಹಾಕಿದ್ದಾರೆ, ಸ್ಲ್ಯಾಂಟ್ ಆರ್ಟ್ ಡಿಸೈನು. ಎಷ್ಟು ನೀಟಾಗಿ ಹಾಕಿದ್ದಾರೆ ಮತ್ತು ಎಷ್ಟು ಫಿನಿಶಿಂಗ್ ಕೊಟ್ಟು ಹಾಕಿದ್ದಾರೆ ಅಂದರೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸ್ಟೂಡೆಂಟ್ ಮುಂದೆನೇ ಇದ್ದಾರೆ, ಅಪ್ರಿಷಿಯೇಟ್ ಮಾಡಬೇಕು ಅವ್ರಿಗೆ, ಅಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅವ್ರ ಸ್ಯಾರಿ ಕಂಪ್ಲೀಟ್ ಆದಮೇಲೆ ಕಸ್ಟಮರ್ದು ಸಹ ಒಂದು ಸ್ಯಾರಿಯನ್ನು ತಗೊಂಡು ಹಾಕಿದ್ದಾರೆ. ಅವ್ರ ಕಸ್ಟಮರ್ ಸಿಂಪಲಾಗಿ ಕೇಳಿದ್ದಾರೆ. ಸಿಂಪಲಾಗಿ ಹಾಕಿ ಅದಕ್ಕೆ ಏನು ಮಲ್ಟಿ ಕಲರಲ್ಲಿ ಸ್ಯಾರಿ ಇರೋದ್ರಿಂದ ಕುಚ್ಚು ಹಾಕಿ, ಆರ್ಚ್ ಹಾಕಿ ಅದಕ್ಕೆ ಕುಚ್ಚನ್ನು ಕಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದರೆ, ಹೊಸ್ದಾಗಿ ಕಲಿತಾ ಇದ್ದಾರೆ ಅಂತ ಯಾರಿಗಾದ್ರೂ ಹೇಳಿದ್ರೆ ನಿಜವಾಗ್ಲೂ ನಂಬಲ್ಲ, ಅಷ್ಟು ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಮಾಡಿರೋ ಕೆಲಸ ನೋಡಿ ಕಸ್ಟಮರ್ ಅವ್ರಿಗೆ ನೋಡಿ ಕುಚ್ಚು ಹಾಕೋದಕ್ಕೆ ಕೊಟ್ಟಿದ್ದಾರೆ. ನೀವು ಸಹ ಅಷ್ಟೇ ಕುಚ್ಚು ಹಾಕೋವಾಗ್ಲೇ ಯಾವ ರೀತಿ ಹಾಕ್ಬೋದು ಮತ್ತು ನೀವಿನ್ನೂ ಕಲಿತಾ ಇರ್ತೀರ ಅಂದ್ಕೊಳ್ಳಿ, ಆವಾಗಲೂ ಕೂಡ ಕಸ್ಟಮರ್ ಬ್ಲೌಸ್, ಕಸ್ಟಮರ್ದು ಸ್ಯಾರಿಯನ್ನು ತಗೊಂಡು ಕುಚ್ಚನ್ನು ಹಾಕೋಬೋದು. ನಿಮಗೂ ಸಹ ಯಾರಿಗಾದ್ರೂ ಆಫ್ಲೈನಲ್ಲಿ ಕುಚ್ಚನ್ನು ಕಲಿಬೇಕು ಅಂತ ಇದ್ದರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಅವ್ರು ಇವಾಗ ಕಲಿತಾ ಇದ್ದಾರೆ, ಆದರೆ ಕಸ್ಟಮರ್ ಅವ್ರ ಸ್ಯಾರಿಗೂ ಹಾಕ್ಕೊಂಡಿದ್ದಾರೆ ಮತ್ತು ಕಸ್ಟಮರ್ಗೂ ಹಾಕಿದ್ದಾರೆ. ಕಲಿವಾಗಲೇ ದುಡಿತಾ ಇದ್ದಾರೆ, ಓಕೆನಾ? ನೀವು ಕೂಡ ಒಂದ್ಸಲ ಯೋಚನೆ ಮಾಡಿ, ನಾವು ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋಣ, ಅದ್ರ ಬದಲು ಏನಾದರೂ ಮಾಡೋಣ ಅಂತ ಒಂದು ಯೋಚನೆ ಮಾಡಿ. ನಮ್ಮ ಸ್ಟೂಡೆಂಟ್ ಏನಿದಾರಲ್ವ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಳ್ಳಿ. ಅವ್ರು ಸ್ಟಾರ್ಟಿಂಗ್ ಬಂದಾಗ ಅವ್ರ ಮನಸ್ಥಿತಿ ಹೆಂಗಿತ್ತು ಅಂದ್ರೆ, ಅಯ್ಯೋ ನಾನು ಕಲಿತೀನ ಅಕ್ಕ, ನನಗೆ ಬರುತ್ತಾ ಅನ್ನೋ ಥರ ಇತ್ತು. ಬಟ್ ಆಲ್ಮೋಸ್ಟ್ ಅಲ್ಲಿ ಅವ್ರು ಏನು ಒಂದು 10 ಕ್ಲಾಸ್ ಅಟೆಂಡ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ ನಾನು. ಅಷ್ಟರಲ್ಲೇ ಅವರು ಕ್ಯಾಟ್ಲಾಗನ್ನು ಪ್ರಾಕ್ಟೀಸ್ ಮಾಡಿ ಕ್ಯಾಟ್ಲಾಗ್ ರೆಡಿ ಮಾಡಿ, ಅಂದರೆ ಕ್ಯಾಟ್ಲಾಗ್ ಅಂದರೆ ನನ್ನ ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಫೈಲ್ ಏನು ರೆಡಿ ಮಾಡ್ತೀವಲ್ಲ, ಆ ರೀತಿ ಫೈಲಿಗೆ ಹಾಕೋ ಡಿಸೈನ್ಗಳನ್ನು ರೆಡಿ ಮಾಡಿ ಅದಾದಮೇಲೆ ಅವ್ರದ್ದು ಒಂದು ಸ್ಯಾರಿ ಹಾಕ್ಕೊಂಡು ಕಸ್ಟಮರ್ ಸ್ಯಾರಿಯನ್ನು ಒಂದನ್ನು ಹಾಕಿದ್ದಾರೆ. ನಮ್ಮ ಸ್ಟೂಡೆಂಟ್ಗಳು ಈ ರೀತಿ ಬೆಳೀತಾ ಇರೋದು ನೋಡಿದ್ರೆ ನಂಗಂತೂ ತುಂಬ ಖುಷಿ ಇದೆ, ಓಕೆನಾ? ನಮ್ಮ ಸ್ಟೂಡೆಂಟು ಮಾಡಿರೋಂಥ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಅವ್ರಿಗೂ ಸಹ ಸಪೋರ್ಟ್ ಮಾಡಿ. ನೀವು ಮಾಡಿರೋ ಲೈಕು ಕಮೆಂಟ್ ಅವ್ರು ನೋಡ್ತಾ ಇರ್ತಾರಲ್ವ, ನಾವು ಮಾಡಿರೋ ಕೆಲಸ ಎಷ್ಟು ಚೆನ್ನಾಗಿದೆ, ಜನ ಇಷ್ಟಪಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೂ ಇನ್ನೂ ಏನಾದರೂ ಕಲಿಯೋದಕ್ಕೆ ಇನ್ಸ್ಪೈರ್ ಆಗುತ್ತೆ, ಓಕೆನಾ? Thank you.